ನನ್ನ ಹೆಸರು ಸಂದೇಶ್ ಅಂತ, ಕೋಣಿಬೀಡು ಹೋಬಳಿ ಕಣಚೂರು ಗ್ರಾಮ. ಇಲ್ಲಿ ನಾನೀಗ 2 ಎಕರೆ ಜಾಗದಲ್ಲಿ ಗದ್ದೆ ಬೆಳೆದಿದ್ದೀನಿ. ತುಂಗ ಭತ್ತ ಇದು. ಇದು ತುಂಗ ಭತ್ತ ಬೆಳೆ ಬೆಳೆದಿದ್ದೀನಿ. ಇದು ನನ್ನ ಗದ್ದೆ ನಟ್ಟು 2 ತಿಂಗಳಲ್ಲಿ ನನ್ನ ಬೆಳೆ ಏನೂ ಇರಲಿಲ್ಲ. 2 ತಿಂಗಳಾದರೂ ಫುಲ್ಲು ಯಾಗಾಗಿತ್ತು ಮಾಡಲು ಅದೇ ಥರ ಏನೂ ಇರಲಿಲ್ಲ. ಫುಲ್ ಏನು ಫುಲ್ ನೆಲಕ್ಕೆ ಹೋಗಿತ್ತು. ಇದನ್ನ ನಾನು ಏನು ಮಾಡೋದು ಅಂತ ಹೋಗಿ ನನಗೇನು ಸಜೆಷನ್ ಸಿಗ್ತಿಲ್ದಾಗ ಕಂಡಿ ಕೃಷಿಕದವ್ರು ಮೀನ್ ಶಕ್ತಿ ಅಂತ ಒಂದು ಗೊಬ್ಬರ ಕೊಟ್ಟರು. ಅದನ್ನ ಮೀನ್ ಶಕ್ತಿನ 2 ಬ್ಯಾಗ್ ಹಾಕಿದೆ. 2 ಬ್ಯಾಗ್ ಅಂದರೆ 50 kg. ಅದನ್ನ ಹಾಕಿ ಮತ್ತೆ ಒಂದು ವಾರ ಬಿಟ್ಬಿಟ್ಟು ಮತ್ತೆ ಪ್ಯಾಡಿ ಸ್ಪೆಷಲ್ ಅಂತ ಹೇಳಿ ಮತ್ತು ಲಿಕ್ವಿಡ್ ಕೊಟ್ಟರು. ಅದನ್ನ ಸ್ಪ್ರೇ ಮಾಡಿದೆ. ಆ ಸ್ಪ್ರೇ ಮಾಡಿದ ಮೇಲೆ ಮತ್ತೆ ಒಂದು ತಿಂಗಳಿಗೆ ರಿಸಲ್ಟ್ ತುಂಬ ಚೆನ್ನಾಗಿ ಬಂತು. ತುಂಬ ಚೆನ್ನಾಗಿ ಮಡ್ಲು ಒಡ್ಕೊ ಬಂದು ತುಂಬ ಇಳುವರಿನೂ ತುಂಬ ಚೆನ್ನಾಗಿ. ನೀವು ನೋಡ್ಬೋದು ಇಲ್ಲಿ ನೋಡಿ, ಒಂದೊಂದು ಒಂದೊಂದು ಭತ್ತದ ತೆನೆಯಲ್ಲಿ 150ರಿಂದ 200 ಕಾಳುಗಳಿದೆ. ಒಂದೊಂದು ತೆನೆಯಲ್ಲಿ ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಆಗಿದೆ, ತುಂಬ ಇಳುವರಿನೂ ಚೆನ್ನಾಗಿದೆ. ನಾನು ಇದನ್ನ ಈ ವರ್ಷ ಫಸ್ಟ್ ಯೂಸ್ ಮಾಡಿದ್ದು. ನಾನು ಇದನ್ನ ಯಾವಾಗಲೂ ಯೂಸ್ ಮಾಡಿರಲಿಲ್ಲ. ಈಗೀಗ ಈ ಕೃಷಿಕದಿಂದ ಇದು ಸಿಗುತ್ತೆ ಅಂತ ನನಗೆ ಬಂದಾಗ ಮಾಹಿತಿ ಬಂದಾಗ ನಾವು ಸಂಪರ್ಕ ಮಾಡಿದಾಗ ಅವರು ಇದನ್ನ ಬಂದುಬಿಟ್ಟು ನೋಡಿಬಿಟ್ಟು ಕೊಟ್ಟರು ನನಗೆ. ಇದನ್ನ ಬೇಕಾದ್ರೆ ನಿಮಗೆ ನೋಡ್ಬೋದು ಪಕ್ಕದ ಗದ್ದೆಗಳಲ್ಲಿ ನೋಡಿ, ಇದು ನಮ್ಮ ಗದ್ದೆ ಪಕ್ಕದ ಗದ್ದೆಗಳು. ಪಕ್ಕದ ಗದ್ದೆಯಲ್ಲಿ ನೋಡಿ, ಇದರಲ್ಲಿ ತೆನೆ ಒಂದು ತೆನೆ ತೊಗೊಳ್ಳಿ. ಒಂದು ತೆನೆ ತೊಗೊಂಡಾಗ ಇದರಲ್ಲಿ ಏನೋ ಒಂದು 60 ಕಾಳು ಇರ್ಬೋದು. ಅದೇ ಇದು ತೊಗೊಂಡಾಗ ನಮ್ಮ ಇತ್ತಂದ್ರೆ ಒಂದು ತೆನೆಯಲ್ಲಿ 120ರಿಂದ 130 ಕಾಳು ಬರ್ತವೆ. ಹಾಗಾಗಿ ತುಂಬ ಚೆನ್ನಾಗಿದೆ, ಖುಷಿ ಆಯಿತು. ಇದೊಂದು ಗದ್ದೆಗೆ ಇದು ಮೀನ್ ಶಕ್ತಿ ಮತ್ತು ಪ್ಯಾಡಿ ಸ್ಪೆಷಲ್ ಅಂತ ಏನಿದೆ, ಇದು ಗದ್ದೆಗೆ ತುಂಬ ಚೆನ್ನಾಗಿ ರಿಸಲ್ಟು. ಇದನ್ನು ವರ್ಷ ವರ್ಷ ಯೂಸ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ನಾನು.
ಬನ್ನಿ, ನಾವು ಬದಲಾಗೋಣ.